ಅಯೋಧ್ಯೆಯಲ್ಲಿ ರಾಮನೂರಿನಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿರುವಂತಹ ದೃಶ್ಯಗಳನ್ನ ನಾವೆಲ್ಲೆಡೆ ಕಾಣ್ತಾ ಇದ್ದೀವಿ. ಎಲ್ಲೆಡೆ ಕೂಡ ರಾಮ ಜಪ ನಡೀತಾ ಇದೆ. ಅಯೋಧ್ಯೆಯ ರಾಮ ಮಂದಿರ ಸ್ವಚ್ಛಗೊಳಿಸುವಂತಹ ಕಾರ್ಯಗಳು ಕೂಡ ಈಗಾಗಲೇ ನಡೀತಾ ಇದೆ. ಸರಯೂ ನದಿ ನೀರಿನಿಂದ ರಾಮ ಮಂದಿರದ ಸ್ವಚ್ಛತಾ ಕಾರ್ಯಗಳು ನಡೀತಾ ಇದೆ. ರಾಮ ಮಂದಿರ ಸ್ವಚ್ಛತಾ ಕಾರ್ಯದ ಬಳಿ ವಾಸ್ತುಶಾಂತಿ ಕೂಡ ಮಾಡಲಾಗ್ತಾ ಇದೆ. ಯಾವುದೇ ರೀತಿ ದೋಷಗಳಿದ್ರೂ ಕೂಡ ಅದೆಲ್ಲವೂ ತೊಡೆದು ಹೋಗ್ಲಿ ಅನ್ನೋ ನಿಟ್ಟಿನಲ್ಲಿ ವಾಸ್ತುಶಾಂತಿಯನ್ನ ಮಾಡಲಾಗ್ತಾ ಇದೆ. ಇನ್ನು ದೇವಾಲಯದಲ್ಲಿ ಅನ್ನ ದಿವಸ್ ಕೂಡ ಇವತ್ತು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಬೆಳಗ್ಗೆಯಿಂದಲೂ ಕೂಡ ಪೂಜಾ ಕೈಂಕರ್ಯಗಳು ಸಾಂಗವಾಗಿ ಸಾಗ್ತಾ ಇದೆ. ಎಲ್ಲೆಡೆ ಕೂಡ ರಾಮನಾಮ ಜಪವೇ ನಡೀತಾ ಇದೆ. ಅಯೋಧ್ಯೆಯ ರಾಮನೂರಿನಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದ್ದು ಪೂಜಾ ಕೈಂಕರ್ಯಗಳು ಎಂದಿನಂತೆ ಸಾಗ್ತಾ ಇದೆ. 3 ದಿನಗಳಿಂದಲೂ ಕೂಡ ಈ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದು ಇವತ್ತು ಸ್ವಚ್ಛಗೊಳಿಸುವಂತಹ ಕಾರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ. ಸರಯೂ ನದಿ ನೀರಿನಿಂದಲೇ ರಾಮ ಮಂದಿರದ ಸ್ವಚ್ಛತಾ ಕಾರ್ಯ ನಡೀತಾ ಇದೆ.
ಇನ್ನು ಅಯೋಧ್ಯೆಯಲ್ಲಿ ಈಗಾಗಲೇ ಪ್ರಾಣ ಪ್ರತಿಷ್ಠಾಪನೆಗೆ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಹೋಮ ಹವನಗಳು ಕೂಡ ಇವತ್ತು ಆಯೋಜನೆ ಮಾಡಲಾಗಿದೆ. ಹಾಗೆ ವಿಶೇಷ ಅಂತ ಹೇಳಿದ್ರೆ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ 16 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕರ್ನಾಟಕದಿಂದ 24 ಅರ್ಚಕರು ಈ ಹೋಮ ಹವನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಗಣಹೋಮ, ರಾಮತಾರಕ ಹೋಮ ಸೇರಿದಂತೆ ಹಲವು ಹೋಮಗಳನ್ನ ಇವತ್ತು ನೆರವೇರಿಸಲಾಗುತ್ತೆ. ಅದರಲ್ಲಿ ಇವತ್ತು ಹನುಮಾನ್ ಹೋಮ ಇದೆ. ಈ ಹನುಮಾನ್ ಹೋಮವನ್ನ ಅರ್ಚಕರು ಇವತ್ತು ನಡೆಸ್ತಾರೆ. ಜನವರಿ 18ನೇ ತಾರೀಕಿನಿಂದನೇ ಪೂಜೆ ಪುನಸ್ಕಾರಗಳು ಈಗಾಗಲೇ ಅಲ್ಲಿ ಆರಂಭವಾಗಿವೆ. ಇವತ್ತು ಕೂಡ ವಿಶೇಷವಾದಂತಹ ಹೋಮ ಹವನಗಳು ನಡೆಯುತ್ತೆ. ಹನುಮಾನ್ ಹೋಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ. ರಾಮ ಮಂದಿರದ ಹೋಮ ಹವನದಲ್ಲಿ ಕರ್ನಾಟಕದ ಅರ್ಚಕರು ಭಾಗಿಯಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಸಂತೋಷ ಪಡುವಂತಹ ವಿಚಾರ. ಹನುಮಾನ್ ಹೋಮ ಇವತ್ತಿದೆ. ಹಾಗೆ ಕರ್ನಾಟಕದ ಅರ್ಚಕರು ಸೊ ಅವರೆಲ್ಲರೂ ಕೂಡ ಇವತ್ತು ಭಾಗಿಯಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಖುಷಿ ಕೊಡುವಂಥ ವಿಚಾರ. ಒಂದು, ನಮ್ಮ ರಾಮನ ಮೂರ್ತಿಯನ್ನು ಕೆತ್ತಿರುವಂಥವ್ರು ಕೂಡ ನಮ್ಮ ಕನ್ನಡಿಗರು. ಸೊ ಅಲ್ಲಿಗೆ ಹೋಮ ಹವನವನ್ನ ನೆರವೇರಿಸ್ತಾ ಇರುವಂಥವ್ರು ಕೂಡ ಕರ್ನಾಟಕದ ಅರ್ಚಕರು. ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಪ್ರಮೋದ್ ಮಾತನಾಡಿದರೆ, ಬನ್ನಿ ನೋಡೋಣ.
ಅಯೋಧ್ಯೆಯ ರಾಮ ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ಕರ್ನಾಟಕದಿಂದಲೂ ಕೂಡ ಅರ್ಚಕರು ಪುರೋಹಿತರು ಆಗಮಿಸಿದ್ದಾರೆ. ವಿಧಿವಿಧಾನಗಳ ಆರಂಭವಾಗಿದೆ. ಈ ಒಂದು ಪ್ರತಿಷ್ಠಾಪನಾ ವಿಧಿವಿಧಾನದ ಹೋಮದಲ್ಲೂ ಕೂಡ ಭಾಗಿಯಾಗಿರುವಂತಹ ಕರ್ನಾಟಕದ ಪುರೋಹಿತರು ನನ್ನ ಜೊತೆಗೆ ಜಾಯ್ನ್ ಆಗ್ತಾರೆ. ಅವ್ರ ಜೊತೆಗೆ ಮಾತಾಡೋಣ. ವೆಂಕಟೇಶ್ವರ ಅವರೇ, ಮೊದಲನೇದಾಗಿ ಈ ಒಂದು ಕಾರ್ಯ ಏನಿದೆ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಇದೆ, ಬಹುಶಃ ಒಂದು ಐತಿಹಾಸಿಕವಾದಂಥ ಪ್ರಾಣ ಪ್ರತಿಷ್ಠಾಪನೆ.
ಹೌದು,
ಸಾಕಷ್ಟು ದೇವಸ್ಥಾನಗಳನ್ನ ದೇವಾಲಯಗಳನ್ನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗಿಯಾಗ್ತೀರಾ, ಆದ್ರೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇಲ್ಲಿ ವಿಧಿವಿಧಾನಗಳು ಏನ್ ನಡೀತಾ ಇದೆ, ಯಾವ್ಯಾವ ಹೋಮ ಹವನಾದಿಗಳು ನಡೀತಾ ಇದೆ ಇಲ್ಲಿ?
ಇಲ್ಲಿ ಅಯೋಧ್ಯ ಮಥುರಾಮಾಯ ಕಾಶಿ ಕಾಂಚೀರವಂತಿಕ ಪುರಿದ್ವಾರಾಮದಿ ಚೈವ ಸಪ್ತೈತ ಮೋಕ್ಷದಾಯಕ ಅಂತೇಳಿ ಸಪ್ತಕ್ಷೇತ್ರಗಳಲ್ಲಿ ಮೊಟ್ಟ ಮೊದಲನೇದಾಗಿರ್ತಕ್ಕಂಥದ್ದು ಅಯೋಧ್ಯ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಅಂಗವಾಗಿ ಧರ್ಮ ಸಂರಕ್ಷಣೆಗೋಸ್ಕರ, ಸನಾತನ ಧರ್ಮ ಉದ್ಧಾರಕ್ಕೋಸ್ಕರವಾಗಿ ಇಲ್ಲಿ ರಾಮತಾರಕ ಹೋಮ, ಭಾಳ ವಿಶೇಷವಾಗಿ ರಾಮತಾರಕ ಹೋಮ, ಜಪ ಯಜ್ಞ ಕೂಡ ಇಲ್ಲಿ ನಡೀತಾ ಇದೆ. 1800 ಹೋಮಗುಂಡಗಳು ಕೂಡ ಅದರಲ್ಲಿ ರಾಮತಾರಕ ಯಾಗ ನಡೀತಾ ಇರ್ತಕ್ಕಂಥದ್ದು.
ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಇನ್ನಿತರ ಹೋಮಗಳೇನಾದ್ರು ನಡೀತಾ ಇದೆಯಾ? ಮೃತ್ಯುಂಜಯ, ಗಣಹೋಮ ಈ ಥರ
ನಡೀತಾ ಇದೆ. ಗಣಪತಿ ಹೋಮ, ನವಗ್ರಹ ಹೋಮ ಎಲ್ಲ ಇವತ್ತು ನಡೀತಾ ಇರುತ್ತೆ.
ಇನ್ನೋರು ಇದ್ದಾರೆ, ಅವ್ರ ಜೊತೆಗೂ ಕೂಡ ಮಾತಾಡೋಣ. ಸರ್, ಪ್ರತಿಷ್ಠಾಪನೆಯ ಭಾಗವಾಗಿ ಯಾವ ರೀತಿ ಈ ಹೋಮ ಹವನಾದಿಗಳು ನಡೀತಾ ಇದೆ ಇಲ್ಲಿ?
ನೋಡಿ, ಗಣಪತಿ ಹೋಮ, ರಾಮತಾರಕ ಹೋಮ ಮತ್ತು ಹನುಮತ್ ವ್ರತದ ಹೋಮ, ಹನುಮಾನ್ನ ಇಲ್ಲಿ ಒಂದು ಸಂಕಲ್ಪಿತವಾಗಿ ಹನುಮ ಹೋಮ ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ರಾಮಭದ್ರಾಚಾರ್ಯರು ಅವರ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಅವರ ಒಂದು ಉಪಸ್ಥಿತಿಯಲ್ಲಿ ಹೋಮಗಳು ನಡೀತಾ ಇದ್ದಾವೆ.
ಓಕೆ, ಇನ್ನು ಈ ಪ್ರಾಣ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ರಾಮ ಮಂದಿರದ ಟ್ರಸ್ಟ್ನಿಂದಲೇ ನಡೀತಾ ಇರುವಂಥ ಕಾರ್ಯಗಳಿದು.
ಹೌದು ಹೌದು, ಎಲ್ಲ ಒಟ್ಟು ರಾಮ ಮಂದಿರ ಟ್ರಸ್ಟ್ನಿಂದ ನಡೀತಾ ಇರುವಂಥ ಕಾರ್ಯಕ್ರಮಗಳು.
ಓಕೆ, ಇನ್ನು ಪೂರಕವಾಗಿ ಏನೇನು ವಿಧಿವಿಧಾನಗಳು ನಡೆಯುತ್ತೆ ನಾಳೆ ಅಥವಾ ಪ್ರತಿಷ್ಠಾಪನೆ ವಿಚಾರವಾಗಿ?
ಈಗ ನೋಡಿ, ಈಗ ಬೆಳಗ್ಗೆ 6 ಗಂಟೆಯಿಂದ ಶುರುವಾಗಿ ಈಗ ಮಧ್ಯಾಹ್ನ 1 ಗಂಟೆವರೆಗೂ ರಾಮತಾರಕ ಯಜ್ಞ ಮತ್ತೆ ಹನುಮ ಯಜ್ಞ ನಡೀತಿದೆ. ಇನ್ನು ನಾಳೆಗೆ ಇಲ್ಲಿನ ವಿಧಾನಗಳ ಪ್ರಕಾರ ನಡೆಯುತ್ತೆ.
ಎಷ್ಟು ದಿನ ನಡೀತಿದೆ, ಎಲ್ಲಿಂದ ಯಾವತ್ತಿಂದ ಆರಂಭ ಆಯಿತು,
ಒಟ್ಟು 18ರಿಂದ ಪ್ರಾರಂಭ ಆಯಿತು, 22ರ ತನಕ ಇರುತ್ತೆ.
ಕರ್ನಾಟಕದಿಂದ ಯಾರೆಲ್ಲ ಬಂದಿದ್ದೀರಿ
ಒಟ್ಟು ನಾವು ಕರ್ನಾಟಕದಿಂದ 24 ಜನ ಪುರೋಹಿತರು ಬಂದಿದ್ದಾರೆ, ಅದರಲ್ಲಿ ನಾನು ಒಬ್ಬ.
ಸರ್? ತಾವೇನು ಹೇಳ್ತೀರಿ ಸರ್, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಾವ ರೀತಿ ವಿಧಿವಿಧಾನಗಳು ನಡೀತಾ ಇದೆ ಅಂತ?
ಇದು ಜನ್ಮ ಜನ್ಮ ಜನ್ಮದಲ್ಲಿ ಯಾರಿಗಾದ್ರೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಗೆ ಈ ಜನ್ಮದಲ್ಲಿ ಸಿಕ್ಕಿರುವಂಥ ಒಂದು ಅವಕಾಶ, ಸೌಭಾಗ್ಯ. ಈ ರೀತಿ ಬಂದಿಂಥ ಪುಣ್ಯ ಭೂಮಿನಲ್ಲಿ ನಾವು ಬಂದಿರೋದೇ ನಮ್ಮ ಅಂದರೆ ನನ್ನ ಜೀವನದ ಸಾರ್ಥಕತೆ ಆಯಿತು ನನಗೆ ಅಂತ ಅನಿಸ್ತಾ ಇದೆ. ಮತ್ತು ಏನಂದರೆ, ನಾನು ಹೇಳಿ ಬಯಸೋದೇನೆಂದರೆ, ನಾವು ತುಂಬ ಡಿಬೇಟು ಅದು ಇದು ನೋಡ್ತಾ ಇದ್ವಿ, ರಾಮನ ಬಗ್ಗೆ ಕ್ರಿಟಿಕ್ಸು ಬರ್ತಿದೆ, ಎಲ್ಲ ಬರ್ತಿದೆ. ಆದರೆ ನಾನು ಹೇಳೋದೇನೆಂದರೆ, ಮಕ್ಕಳಿಗೆ ಈಗಲಿಂದನೇ ರಾಮ ಯಾರು, ರಾಮ ಹೇಗೆ ಆದರ್ಶ ವ್ಯಕ್ತಿ ಯಾದ ಅನ್ನೋದನ್ನು ನಮ್ಮ ಬೇಸಿಕ್ಸನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು. ಆವಾಗ ರಾಮ ಯಾರು, ಯಾಕೆ ರಾಮನನ್ನು ನಾವು ಆದರ್ಶವಾಗಿ ತಗೋಬೇಕು, ಯಾಕೆ ಆತ ಪುರುಷೋತ್ತಮನಾದ, ರಾಮ ಏನೇನು ತ್ಯಜಿಸಿದ, ರಾಮ ಹೇಳ್ಕೊಟ್ಟಂಥ ಪಾಠಗಳೇನು, ಇದನ್ನೆಲ್ಲ ಪಠ್ಯಪುಸ್ತಕದಲ್ಲಿ ಆ್ಯಕ್ಚುಲಿ ಬರಬೇಕು. ಚಿಕ್ಕ ಮಕ್ಕಳಿಂದ ಸಹ ಈಗಲಿಂದನೇ ಇದು ಮಕ್ಕಳಿಗೆ ತಿಳಿಸ್ತಾ ಬಂದರೆ ರಾಮ ಈ ಈ ಈ 500 ವರ್ಷಗಳ ಕಾಲ ಏನು ಇದು ಹೋರಾಟ ನಡೀತಾ ಬಂತು, ಹೋರಾಟ ಆದಮೇಲೆ ಈ ದೇವಸ್ಥಾನ ಆಗಿರತಕ್ಕಂಥ ಅದಕ್ಕೆಲ್ಲ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಜೈ ಹಿಂದ್, ಜೈ ಶ್ರೀರಾಮ್.
ಧನ್ಯವಾದ, thank you, thank you. ಇದಿಷ್ಟು ಕರ್ನಾಟಕದಿಂದ ಬಂದಿರುವಂತಹ ಪುರೋಹಿತರು ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾಮ್ಯಾನ್ ನರೇಶ್ ಜೊತೆ ಪ್ರಮೋದ್, Tv9 Ayodhya.